ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ sports two thousand twenty five ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಕ್ರೀಡಾ ಪ್ರಶ್ನೆಗಳನ್ನು ನೋಡೋಣ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ. ಮೊದಲ ಪಾರ್ಟ್ ವಿಡಿಯೋವನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಈ ಪ್ರಶ್ನೆಯನ್ನು ನಿನ್ನೆ ಕೇಳಿದ್ವಿ ನಾವು, ಮೊದಲ ಮಹಿಳೆಯರ ಹಾಕಿ ಇಂಡಿಯಾ ಲೀಗ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು ಅಂತೇಳಿ. ಸೊ ಸರಿಯಾದ ಉತ್ತರ ಇದಕ್ಕೆ ಒಡಿಸ್ಸಾ ವಾರಿಯರ್ಸ್ ಆಗಿತ್ತು. Option B is the right answer, Odisha Warriors. I C C ಪುರುಷರ Test Cricketer of the Year two thousand twenty four award ವಿಜೇತರು ಯಾರು? ಸರಿಯಾದ ಉತ್ತರ option B Jasprit Bumrah. Option B is the right answer. Option B is the right answer. ಇನ್ನು I C C ಮಹಿಳಾ Test Cricketer of the Year ಯಾರು ಅಂತ ಕೇಳಿದ್ರೆ ಅಮೇಲಿಯಾ ಕೇರ್. ನೋಟ್ ಮಾಡ್ಕೊಳ್ಳಿ, ಅಮೇಲಿಯಾ ಕೇರ್ ಇವರು ನ್ಯೂಜಿಲೆಂಡ್ನ ಪ್ಲೇಯರ್ ಆಗಿದ್ದಾರೆ, ನ್ಯೂಜಿಲೆಂಡ್. ಈ ಕೆಳಗಿನ ಯಾವ ಒಲಿಂಪಿಕ್ ವಿಜೇತ ಭಾರತದ ನೂತನ ಜಾವ್ಲಿನ್ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ? ಸರಿಯಾದ ಉತ್ತರ option A Sergei Makarov. Option A is the right answer, Sergei Makarov. Senior ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಚಾಂಪಿಯನ್ಶಿಪ್ನ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Manush Shah. Option C is the right answer. ಗ್ರಾಮೀಣ ಕ್ರಿಕೆಟ್ ಲೀಗ್ ಪ್ರಾರಂಭಿಸುತ್ತಿರುವ ಮೊದಲ ರಾಜ್ಯ ಯಾವುದು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ, ಬಿಹಾರ. ಗ್ರಾಮೀಣ cricket league. S R F I India Tour two thousand twenty five ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Anahat Singh. Option C is the right answer. ಏನಿದು ಎಸ್ ಆರ್ ಎಫ್ ಐ ಅಂತ ಕೇಳಿದ್ರೆ, ಎಸ್ ಆರ್ ಎಫ್ ಐ ಅಂದರೆ Squash Rackets Federation of India. Squash Rackets Federation of India. Kabaddi ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಭಾರತ. ಭಾರತ ಇಂಗ್ಲೆಂಡ್ ತಂಡವನ್ನು ಸೋಲಿಸಿ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವಕಪ್ ಕಬಡ್ಡಿಯನ್ನು ಗೆದ್ಕೊಳ್ತು. ಮಹಿಳೆಯರ ತಂಡ ಕೂಡ, ಮಹಿಳೆಯರ ಮತ್ತು ಪುರುಷರ ಎರಡೂ ತಂಡ ಕೂಡ, ಮಹಿಳೆಯರ ತಂಡ ಕೂಡ ಇಂಗ್ಲೆಂಡ್ ತಂಡವನ್ನು ಸೋಲಿಸಿ ವಿಶ್ವಕಪ್ಪನ್ನು ಗೆದ್ಕೊಳ್ತು. ಪುರುಷರ ತಂಡ ಕೂಡ ಇಂಗ್ಲೆಂಡ್ ತಂಡವನ್ನು ಸೋಲಿಸಿ ವಿಶ್ವಕಪ್ಪನ್ನು ಗೆದ್ಕೊಳ್ತು. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅಧಿಕ ರನ್ ದಾಖಲಿಸಿರುವ ಭಾರತೀಯ ವಿಕೆಟ್ ಕೀಪರ್ ಯಾರು? ಸರಿಯಾದ ಉತ್ತರ Dinesh Karthik. Option A is the right answer. ಈ ಹಿಂದೆ ಈ ರೆಕಾರ್ಡ್ ಎಂ ಎಸ್ ಧೋನಿಯವರ ಹೆಸರಲ್ಲಿತ್ತು. ಎಂ ಎಸ್ ಧೋನಿಯವರ ರೆಕಾರ್ಡನ್ನು ಬ್ರೇಕ್ ಮಾಡಿ ದಿನೇಶ್ ಕಾರ್ತಿಕ್ ಅವರು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅಧಿಕ ರನ್ ದಾಖಲಿಸಿರುವ ವಿಕೆಟ್ ಕೀಪರ್ ಆಗಿ ಹೊರಹೊಮ್ಮಿದ್ದಾರೆ.
ಮಹಿಳಾ under nineteen T twenty World Cup ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಭಾರತ. ಭಾರತ ಈ ಒಂದು ಟೂರ್ನಮೆಂಟಲ್ಲಿ ದಕ್ಷಿಣ ಆಫ್ರಿಕಾವನ್ನು ಫೈನಲ್ಸಲ್ಲಿ ಸೋಲಿಸೋದ್ರ ಮೂಲಕ ಈ ಒಂದು ಟ್ರೋಫಿಯನ್ನು ಗೆದ್ಕೊಳ್ತು. ಇದರಲ್ಲಿ ಭಾರತದ ಕ್ಯಾಪ್ಟನ್ ಆಗಿದ್ದವರು ನಿಕಿ ಪ್ರಸಾದ್, ಭಾರತದ ಕ್ಯಾಪ್ಟನ್ ಆಗಿದ್ದರು. ಇನ್ನು ಇದನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ ಕೌಲಾಲಂಪುರದಲ್ಲಿ, ಮಲೇಷಿಯಾ ದೇಶದ ಮಲೇಷಿಯಾದ ಕೌಲಾಲಂಪುರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಏಷ್ಯನ್ ವಿಂಟರ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೈದು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ China. Option D is the right answer. Tata Steel Masters ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ R Praggnanandhaa. Option B is the right answer. ವಿಶ್ವ ಪಿಕಲ್ ಬಾಲ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಬೆಂಗಳೂರು ಜವಾನ್ಸ್. ಸೊ ಬೆಂಗಳೂರು ಜವಾನ್ಸ್ ಇದಾರಲ್ಲ, ಇವರು ಪುಣೆ ಯುನೈಟೆಡ್ ಅವರನ್ನ ಸೋಲಿಸಿ ವಿಶ್ವ ಪಿಕಲ್ ಬಾಲ್ ಲೀಗನ್ನು ಗೆದ್ಕೊಂಡ್ರು. ಆ್ಯಕ್ಚುಲಿ ಇದು ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿ. ಆಸ್ಟ್ರೇಲಿಯನ್ ಕ್ರಿಕೆಟ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಅಲನ್ ಬಾರ್ಡರ್ ಅವಾರ್ಡ್ ಇದು. ಸರಿಯಾದ ಉತ್ತರ Travis Head. Option B is the right answer. National Games ಎರಡು ಸಾವಿರದ ಇಪ್ಪತ್ತೈದರ ಕಬಡ್ಡಿ ಟೂರ್ನಿಯಲ್ಲಿ ಚಿನ್ನದ ಪದಕ ಪಡೆದವರು ಯಾರು? ಸರಿಯಾದ ಉತ್ತರ Uttar Pradesh. Option A is the right answer. ಉತ್ತರ ಪ್ರದೇಶದ ಕ್ಯಾಪ್ಟನ್ ಯಾರಾಗಿದ್ರು ಕೇಳಿದ್ರೆ ಅರ್ಜುನ್ ದೇಶ್ವಾಲ್. ನೋಟ್ ಮಾಡ್ಕೊಳ್ಳಿ, ಕ್ಯಾಪ್ಟನ್ ಅರ್ಜುನ್ ದೇಶ್ವಾಲ್. ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ ನವದೆಹಲಿ. ಒನ್ ಡೇ ಇಂಟರ್ನ್ಯಾಷನಲ್ ಅಧಿಕ ಸಿಕ್ಸರ್ ಹೊಡೆದ ಎರಡನೇ ಭಾರತೀಯ ಯಾರು? ಸರಿಯಾದ ಉತ್ತರ Rohit Sharma. Option is the right answer. Rohit Sharma ಮುನ್ನೂರ ಮೂವತ್ತೆಂಟು ಸಿಕ್ಸರ್ನ ಹೊಡೆಯೋದ್ರ ಮೂಲಕ ಸೆಕೆಂಡ್ ಬ್ಯಾಟ್ಸ್ಮನ್ ಆಗಿದ್ದಾರೆ. ಸೊ ಈ ಹಿಂದೆ ಈ ರೆಕಾರ್ಡ್ ಯಾರ ಹೆಸರಲ್ಲಿ ಇತ್ತು ಕೇಳಿದ್ರೆ ಕ್ರಿಸ್ ಗೇಲ್ ಹೆಸರಲ್ಲಿತ್ತು. ಕ್ರಿಸ್ ಗೇಲ್ ಮುನ್ನೂರ ಮೂವತ್ತೆರಡು ಹೊಡೆದಿದ್ರು, ಮೂವತ್ ಮೂವತ್ತೆರಡು ಸಿಕ್ಸ್. ಇದರಲ್ಲಿ ಮೊದಲ ರೆಕಾರ್ಡ್ ಇರೋದು ಯಾರದು ಅಂದರೆ ಫಸ್ಟ್ ಯಾರಿದ್ದಾರೆ ಕೇಳಿದ್ರೆ ಶಹೀದ್ ಅಫ್ರಿದಿ. ಅಫ್ರಿದಿ ಒಟ್ಟು ಮುನ್ನೂರ ಐವತ್ತೊಂದು ಸಿಕ್ಸರ್ ಹೊಡೆದಿದ್ದಾರೆ. ಸೊ ಫಸ್ಟ್ ಇವರು, ಇವಾಗ ಸೆಕೆಂಡ್ ರೋಹಿತ್ ಶರ್ಮಾ.
ಮೂವತ್ತೊಂಬತ್ತನೇ ನ್ಯಾಷನಲ್ ಗೇಮ್ಸ್ ಆಯೋಜನೆ ಮಾಡುತ್ತಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ Meghalaya. Option A is the right answer. Para archery world ranking ಕಾಂಪಿಟೇಷನ್ನಲ್ಲಿ ಭಾರತ ಪಡೆದ ಒಟ್ಟು ಪದಕಗಳು ಎಷ್ಟು? ಸರಿಯಾದ ಉತ್ತರ ಒಟ್ಟು ಹನ್ನೆರಡು ಪದಕವನ್ನು ಭಾರತ ಗೆದ್ಕೊಳ್ತು. ಆರು ಚಿನ್ನ, ಮೂರು ಬೆಳ್ಳಿ, ಹಾಗೆ ಮೂರು ಕಂಚು. ಒಟ್ಟು ಹನ್ನೆರಡು ಪದಕಗಳನ್ನು ಗೆದ್ಕೊಳ್ತು. ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತದ ಈವೆಂಟ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಶಿಖರ್ ಧವನ್. ಭ್ರಷ್ಟಾಚಾರ ಆರೋಪದ ಅಡಿ ಪ್ರತಿಬಂಧನೆಗೆ ಒಳಗಾದ ಮೊದಲ ಮಹಿಳಾ ಕ್ರಿಕೆಟರ್ ಯಾರು? ಸರಿಯಾದ ಉತ್ತರ Shohely Akhter. Option A is the right answer. Important ಇದೆ, ನೋಟ್ ಮಾಡ್ಕೊಳ್ಳಿ. ಮೊದಲ ಮಹಿಳಾ ಕ್ರಿಕೆಟರ್ ಇವರು, ಭ್ರಷ್ಟಾಚಾರ ಆರೋಪದ ಅಡಿಗೆ ಪ್ರತಿಬಂಧನೆಗೆ ಒಳಗಾದವರು. ಈ ಕೆಳಗಿನ ಯಾವ ಕ್ರೀಡಾಪಟು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅಧಿಕ ಹಣವನ್ನು ಗಳಿಸಿದ್ದಾರೆ? ಅಂದರೆ ಹೈಯೆಸ್ಟ್ ಪೇಯ್ಡ್ ಸ್ಪೋರ್ಟ್ಸ್ ಮನ್ ಯಾರು ಕೇಳಿದ್ರೆ ಸರಿಯಾದ ಉತ್ತರ option A Cristiano Ronaldo. Asian winter games ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಪದಕ ಪಡೆದ ದೇಶ ಯಾವುದು? ಸರಿಯಾದ ಉತ್ತರ China. Asia mixed team badminton championship ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಇಂಡೋನೇಷ್ಯಾ. ಇಂಡೋನೇಷ್ಯಾ ಚೀನಾವನ್ನು ಸೋಲಿಸಿ, ಈ ಹಿಂದೆ ಚೀನಾ ಇದರ ಚಾಂಪಿಯನ್ ಆಗಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸೊ ಚೀನಾವನ್ನು ಸೋಲಿಸಿ ಈ ಒಂದು ಪದಕವನ್ನು ಗೆದ್ಕೊಳ್ತು ಮೊದಲ ಬಾರಿಗೆ. ಮಹಾರಾಷ್ಟ್ರ ಓಪನ್ ಸಿಂಗಲ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Dalibor Tracina. Dalibor Tracina, option C is the right answer. FIFA World Cup ಎರಡ್ ಸಾವಿರದ ಇಪ್ಪತ್ತಾರರ ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ Japan. Option D is the right answer. Asian swimming championship ಎರಡ್ ಸಾವಿರದ ಇಪ್ಪತ್ತೈದರ ಆಯೋಜನೆ ಮಾಡುತ್ತಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಗುಜರಾತ್. ಗುಜರಾತ್ನ ಅಹಮದಾಬಾದ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯನ್ ಸ್ವಿಮ್ಮಿಂಗ್ ಚಾಂಪಿಯನ್ಶಿಪ್ ಆಯೋಜನೆ ಮಾಡಲಾಗ್ತಾ ಇದೆ. ವಿಶ್ವ para athletics grand Prix two thousand twenty five ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಒಟ್ಟು ನೂರ ಮೂವತ್ನಾಲ್ಕು ಪದಕವನ್ನು ಪಡ್ಕೊಳ್ತು. ಇದರಲ್ಲಿ ಚಿನ್ನ ನಲವತ್ತೈದು, ಬೆಳ್ಳಿ ನಲವತ್ತು, ಕಂಚು ನಲವತ್ತೊಂಬತ್ತು. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಎರಡನೇ ಸ್ಥಾನದಲ್ಲಿರೋದು ಜಪಾನ್ ಮತ್ತು ಮೂರನೇ ಸ್ಥಾನದಲ್ಲಿರೋದು ಅಮೆರಿಕ. ಮೊದಲ ಸ್ಥಾನದಲ್ಲಿರೋದು ವಿಶ್ವ para athletics grand Prix two thousand twenty five ಅಲ್ಲಿ ನಮ್ಮ ಭಾರತ. ರಾಷ್ಟ್ರೀಯ ಯುವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಹರಿಯಾಣ. Option B is the right answer. Asian Yogasana championship ಎರಡು ಸಾವಿರದ ಇಪ್ಪತ್ತೈದು ಆಯೋಜನೆ ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ವಿಶ್ವ ರ್ಯಾಂಕಿಂಗ್ನಲ್ಲಿ ಭಾರತೀಯ ಪುರುಷರ ಹಾಕಿ ಟೀಮ್ ಯಾವ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಭಾರತ ಐದನೇ ಸ್ಥಾನದಲ್ಲಿದೆ ಪುರುಷರ ಹಾಕಿ ಟೀಮ್. ಮಹಿಳೆಯರ ಹಾಕಿ ಟೀಮ್ ಯಾವ ಸ್ಥಾನದಲ್ಲಿದೆ ಕೇಳಿದ್ರೆ ಒಂಬತ್ತನೇ ಸ್ಥಾನದಲ್ಲಿದೆ. ಹಾಗಾದರೆ ಪುರುಷರ ಹಾಕಿ ಟೀಮ್ನಲ್ಲಿ ಫಸ್ಟ್ ಪ್ಲೇಸಲ್ಲಿ ಇರೋದು ಯಾವುದು ಕೇಳಿದ್ರೆ ನೆದರ್ಲ್ಯಾಂಡ್, ಸೆಕೆಂಡ್ ಪ್ಲೇಸಲ್ಲಿರೋದು ಇಂಗ್ಲೆಂಡ್ ಮತ್ತು ಥರ್ಡ್ ಪ್ಲೇಸಲ್ಲಿರೋದು ಬೆಲ್ಜಿಯಂ. ಅಂಡರ್ ನೈನ್ಟೀನ್ ಮಹಿಳಾ ಟಿ ಟ್ವೆಂಟಿ ಏಷ್ಯಾ ಕಪ್ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಭಾರತ. Option A is the right answer. ಇದು ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ ಮಲೇಷ್ಯಾದಲ್ಲಿ, ಮಲೇಷ್ಯಾ ದೇಶದ ಕೌಲಾಂಪುರ ಕೌಲಾಲಂಪುರದಲ್ಲಿ. ಇದರ ಉಪವಿಜೇತ ಅಥವಾ ರನ್ನರ್ ಯಾರು ಕೇಳಿದ್ರೆ ಬಾಂಗ್ಲಾದೇಶ್. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಸಂತೋಷ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಿಜೇತರು ಯಾರು? ನೋಡಿ, ಸಂತೋಷ್ ಟ್ರೋಫಿ ಇದೆಯಲ್ಲ, ಇದು ಫುಟ್ಬಾಲ್ಗೆ ರಿಲೇಟೆಡ್ ಆಗಿರುವಂಥ ಒಂದು ಟ್ರೋಫಿ, ನೆನಪಿರಲಿ. ಹಾಗಾದರೆ ಈ ಟ್ರೋಫಿ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಪಶ್ಚಿಮ ಬಂಗಾಳ, ಕರ್ನಾಟಕ, ಕೇರಳ, ಹರಿಯಾಣ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.